ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ ನನ್ಗೆ. ಎಷ್ಟು ಖುಷಿ ಆಗ್ತಿದೆ ಅಂತ ನಾನು ಒಳಗಡೆಗೆ ಹೋಗಿ ತೋರಿಸ್ತೀನಿ ನೋಡಿ.
ಹೊಡೀರಿ.
ಎಲ್ಲ ಗೇಮ್ ಎಲ್ಲ ಗೇಮ್.
ಹ್ಞೂ, ಚೆನ್ನಾಗೈತೆ. ಗಂಡ ಹೆಂಡ್ತಿದ್ರು, ಗಂಡ ಹೆಂಡತಿ, ಮಗು ಮಗು ಎಲ್ಲಿ ಬಿಟ್ಬಿಟ್ರೆ?
ಮಗ ಈಚೆ ಐತೆ.
ವಿನಯ್ಗೆ ಹೇಳ್ಬೇಕು ನಾನು. ಇದಾಗ್ಬಿಟ್ಟಿದ್ದೀನಿ ಸೆಲೆಬ್ರಿಟಿ. ನಾನು ಹೋಗ್ತೀನಿ ಇವಾಗ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.
ಹಾಯ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾವೆಲ್ಲರೂ ಚೆನ್ನಾಗಿದ್ದೀವಿ.
ಸೊ ಇವತ್ತು ಎರಡು ದಿನ BiggBoss ಮಾತಾಡ್ಕೊಳ್ಳೋಣ.
ಹ್ಮ್
ಆ ಮಂಗಳವಾರ ಬುಧವಾರದ್ದು ಈ ಎರಡು ದಿನದ್ದನ್ನು ಅಲ್ವಾ?
ತುಂಬಾ ಚೆನ್ನಾಗಿದೆ Family week, ತುಂಬಾ
ಹೌದು.
Family week only entertainment, ಗಲಾಟೆ ಇಲ್ಲ,
entertainment ಇದೆ ಇಷ್ಟು ದಿನಕ್ಕೆ.
ಇಷ್ಟು ದಿನ
ಹೌದು
ಹೊಡೆದಾಟ ಇಲ್ಲ.
ಟಾಸ್ಕ್ಸ್, ಜಗಳ ಅದು ಇದು ಅನ್ಕೊಂಡಿದ್ದು, ಇವಾಗ ಆರಾಮಾಗಿ ಎಲ್ಲಾ ಫ್ಯಾಮಿಲೀಸ್ ಬಂದು ಎಲ್ರ ಹತ್ರನು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಅವರು ಅಡ್ಗೆಗಳು ಕೂಡ ಮಾಡ್ಕೊಂಡ್ ಬಂದಿದ್ದಾರೆ.
ಹೌದು
ಒಂದೊಂದ್ ಫ್ಯಾಮಿಲಿ ಕಡೆಯಿಂದನೂ ಆ ಅಡ್ಗೆಗಳು ನೋಡ್ತಾ ಇದ್ರೆ ನನ್ಗೆ ತಿನ್ಬೇಕು ಅನಿಸ್ತಾ ಇತ್ತು.
ಹೌದು, ನಿಜವಾಗ್ಲೂ ಅನ್ಸ್ತು.
ಸ್ಪೆಷಲ್ಸ್ ಅಂತೂ ಸೂಪರ್ ಆಗಿ.
ಫಸ್ಟ್ ಡೇ ಮಧ್ಯಾಹ್ನ ಫುಲ್ ಅಡ್ಗೆ, ಏನೋ ಡಿನ್ನರ್ ಅಲ್ಲ, ಡಿನ್ನರ್
ಹ್ಮ್ ಲಂಚ್
ಹೌದು, ನಮ್ ಮನೇಲಿ ನಮ್
ಲಂಚ
ಲಂಚ್
ಮನೇಲೆಲ್ಲ ನಾವ್ ಮಾಡ್ಕೊಂಡ್ ತಿನ್ನಂಗೆ ಎಲ್ಲಾರು ಇದ್ ಮಾಡ್ಕೊಂತರ ಇತ್ತು, ನಮ್ಗೂ ಚೆನ್ನಾಗಿತ್ತು.
ಲಂಚ್ ಲಂಚ್ಗೋಸ್ಕರ ಯಾರು ನಮ್ರತಾ ಅವರು ಫಸ್ಟ್ ಅಲ್ಲ, ಫಸ್ಟ್ ಫ್ಯಾಮಿಲಿ ಬಂದಿದ್ದು ನಮ್ರತಾ ಅವರು ಫ್ಯಾಮಿಲಿ,
ಹೌದು, ತಾಯಿ.
ಹ್ಮ್
ಆ ಮಂಜುಳಾ ಅಮ್ಮ ಅಂತ.
ಹೌದು.
ಸೊ ಫುಲ್ ಎಮೋಷನಲ್ ಅಪ್ಪ ಬರೋವಾಗ ಮಾತ್ರ.
ಬಂದಿದ ತಕ್ಷಣ ನನ್ಗೆ ಇನ್ನು ಏನಂದ್ರೆ ನಗು ಬಂದಿದ್ ನನ್ಗೆ. ಬಂದಿದ ತಕ್ಷಣ ಹೇಗಿದ್ದೀರಾ ಏನು ಅಂತ ಮಾತಾಡ್ತೀರಾ, ಸೀರೆಗಳ ಬಗ್ಗೆ ಮಾತಾಡ್ತಾ ಇದ್ದಲ್ಲ.
ಹಾ, ನಮ್ರತಾ
ಆಬ್ವಿಯಸ್ಲಿ ನಮ್ಮ ಹೆಣ್ಸರಿಗೆ ಎಲ್ಲಾರ್ಗು ಇರೋದು ಸೀರೆಗಳು, ಬ್ಲೌಸಸ್ ಅಂದ್ರೆ ಅದ್ರಲ್ಲೇ ಮುಳುಗೋಗ್ತೀವಿ.
ಹೌದು, ಓಲೆಗಳು
ಆ- ಅದ್ರ ಬಗ್ಗೆನೇ ಡಿಸ್ಕಸ್. ನಮ್ದು ಎಷ್ಟೇ ಚೆನ್ನಾಗಿದ್ರೇನು ಪಕ್ಕದಲ್ಲಿರೋದ್ರ ಮೇಲೆನೆ ಹೋಗುತ್ತೆ ಕಣ್ಣು ನಮ್ಗೆ.
ಗಮನ ಹೋಗುತ್ತೆ.
ಎಷ್ಟೇ ಚೆನ್ನಾಗಿದ್ರೇನು ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ಸೊ ಅವಳು ಕೂಡ ಬಂದಿದ ತಕ್ಷಣ ಸೀರೆ ಚೆನ್ನಾಗಿದೆ ಅಂತ ಸ್ಟಾರ್ಟ್
ಹೌದು.
ಯಾರು ಕೊಡ್ಸಿದ್ದು?
ಮಾಡ್ತಾಳೆ.
ಮಮ್ಮಿ ಹೇಗಿದ್ದೀರಾ ಏನು ಅಂತ ಮಾತಾಡ್ಸ್ತೀರಾ, ಫಸ್ಟ್ ಸೀರೆ ಬಗ್ಗೆ ಮಾತಾಡಿದ್ದು.
ಹಾ, ಹೌದು, ಒಳ್ಳೆ ನ್ಯಾಚುರಲ್ ಆಗಿ ಚೆನ್ನಾಗಿತ್ತು ಒಂಥರ.
ಸೊ ಹೌದು.
ಆಮೇಲೆ ಮಗು, ಚಿಕ್ಕ ಮಗು ಬಂದಿತ್ತಲ್ಲ,
ಹ್ಮ್
ಹಾ,
ಅಭಯ್ ಅಲ್ವಾ ಅವನ ಹೆಸರು.
ಅಭಯ್.
S S,
ಹ್ಮ್
so ಅವನು ಅಂದ್ರೆ BiggBoss ಯಾವ ಮಟ್ಟಿಗೆ ಸಕ್ಸಸ್ ಆಗಿದೆ ಅಂದ್ರೆ ಚಿಕ್ಕ ಮಕ್ಳು ಕೂಡ ಅಲ್ಲಿ ಕಂಟೆಸ್ಟೆಂಟ್ಸ್
so cute. ಅವ್ರ ಹೆಸರು BiggBoss ಅಲ್ಲಿ.
ಹೌದು.
ಎಸ್
ಎಲ್ಲ ಹೆಸರುಗಳು ಇಟ್ಕೊಂತಾರೆ, ನೆನ್ಪಿಟ್ಕೊಂತಾರೆ. ಆ ಅವನು ಹಾ ಹೌದು, ಅವನು ಹೆಸರುಗಳು ಇವ್ರು ಯಾರು ಅಂದ್ರೆ ತುಕಾಳಿ, ಅವರು
ಮುದ್ದೆ ಕೆಡ್ಸ್ಕೊಂಡ್ ನಮ್ಮ ಮಕ್ಳು ಕೂಡ ನೋಡ್ತಾರ ಅಂದ್ರೆ ತುಂಬಾ ಗ್ರೇಟ್ ಅಲ್ವಾ?
<laughs> ಎಸ್.
ವಿನಯ್ ಅಂತ. ಚೆನ್ನಾಗಿತ್ತು ಅದು. ಆಮೇಲೆ ಆ ಅವ್ರ ತಾಯಿ ಅಂದಿರು ಬಂದು, ಅಂದ್ರೆ ಪೇರೆಂಟ್ಸ್ ಬಂದು ಕಂಟೆಸ್ಟೆಂಟ್ಸ್ ಏನ್ ಹೇಳ್ತಾರೆ ಅಂದ್ರೆ, ಆ, ಬೇರೆ ಏನು ಔಟ್ ಸೈಡ್ ಏನು ನಡೆಯೋದು ಹೇಳ್ಬಾರ್ದು, ಒಂದೇ ಒಂದ್ ಹೇಳೋದೇನಂದ್ರೆ ಅವ್ರು ಯಾವ ತರ ಪರ್ಫಾರ್ಮೆನ್ಸ್ ಮಾಡ್ತಾ ಇದಾರೆ ಅದ್ರ ಬಗ್ಗೆ ಮಾತ್ರ ಹೇಳ್ಬೇಕು.
ಹ್ಮ್
ಏನ್ ಮಾಡ್ತಾ ಇದಾರೆ, ಏನ್ ಚೇಂಜಸ್ ಮಾಡ್ಕೊಬೋದು ಅನ್ನೋದ್ ಮಾತ್ರ ಅವ್ರಿಗೆ ಒಂದು ಎಚ್ಚರಿಕೆ ಕೊಡ್ತಾರೆ ಅಷ್ಟೇ.
ಹೌದು.
ಫಸ್ಟ್ನೇದ್ ಬಂದು ನಮ್ರತಾ ಅವ್ರ ತಾಯಿ ಬಂದ್ರು ಹೋದ್ರು.
ಹ್ಮ್
ಹ್ಮ್ ಎರಡನೇದ್ ಬಂದಿದ್ದು ಯಾರು?
ತುಕಾಲಿ ವೈಫ್.
ತುಕಾಲಿ ವೈಫ್ ಅಲ್ಲ.
ಅವ್ರು ಏನ್ ಹೇಳಿದ್ರು, ಮುಂದೆ ಆ, ಇದಕ್ ಹಿಂದೆ ಆಡಿರೋದೆಲ್ಲ ಅದೆಲ್ಲ ಸ್ವಲ್ಪ ಚೆನ್ನಾಗಿ ಇಷ್ಟ ಆಗಿಲ್ಲ, ಆ, ಇನ್ ಮುಂದೆ ಆಡೋದು ಇಷ್ಟ ಆಗ್ಬೇಕು, ಚೆನ್ನಾಗ್ ಆಡು ಅಂತ ಒಂದು ಹಿಂಟ್ ಕೊಟ್ರು ಅವರಮ್ಮ.
ಹೌದು.
ಬೋರ್ಡ್ ಮೇಲೆ ಬರದ್ರಲ್ವಾ, ಅದ್ರಲ್ಲಿ ಬರ್ದಿದ್ರು ಮೇಲೆ.
ಹ್ಮ್.
ತುಕಾಲಿ ಅವ್ರ ವೈಫ್ ಮಾತ್ರ ಸಖತ್ ಕಾಮಿಡಿ.
ಲಾಸ್ಟ್ ಪ್ರೀವಿಯಸ್ ಎಪಿಸೋಡ್ಸ್ ಅಲ್ಲಿ ಹಾಡಿದ್ದು ಅಷ್ಟೊಂದು ಚೆನ್ನಾಗ್ ಅನ್ಸಿಲ್ಲ ನನ್ಗೆ ಅಂತ ಬರ್ದಿದ್ರು ಅದ್ರ ಮೇಲೆ. ಸೊ ಅವ್ರಿಗೆ ಇಷ್ಟ ಆ ತರ ಅವ್ರಿಗೆ ಮನ್ಸಲ್ಲಿ ಏನಿದೆ ಅದನ್ನ ಏನಾದ್ರು ಚೇಂಜಸ್ ಇದ್ರೆ ಚೇಂಜ್ ಮಾಡ್ಕೋಬೇಕು, ಇಲ್ಲ ಕರೆಕ್ಟ್ ಆಗಿ ಆಡ್ತಾ ಇದ್ರೆ ಆಡ್ಕೋಬೇಕು ಅಂತ ಹಿಂಟ್ಸ್ ಕೊಟ್ಬಿಟ್ಟು ಹ್ಮ್ ಎಲ್ಲರಿಗೂ ಒಂದೊಂದು ಗುಡ್ ಒಪಿನಿಯನ್ ಒಂದು, ಬ್ಯಾಡ್ ಒಂದು ಶೇರ್ ಮಾಡ್ತಾ ಇದ್ದಾರೆ.
ಆಮೇಲೆ ತುಕಾಲಿ ಅವ್ರು ಮೊದ್ಲೇ ಹೇಳ್ತಾ ಇದ್ರು, ನನ್ನ ಹೆಂಡ್ತಿನ ಮೇಡಮ್ ನನ್ನ ಹೆಂಡ್ತಿನ ಬೇಡ ಅಂತ ಹೇಳ್ಬಿಡಿ, ಕರ್ಸ್ಬೇಡಿ ಅಂತ ಹೇಳ್ತಾ ಇದ್ರು.
ಯಾಕೋ ಕಲ್ಸ್ಬೇಡಿ. ಹೌದು.
ಸೆಕೆಂಡ್ ಬಂದಿದ್ದೆ ತುಕಾಲಿ ಅವರು ವೈಫ್.
ವೈಫ್ ರಿಯಲಿ ತುಂಬಾ ಎಂಟರ್ಟೈನ್ಮೆಂಟ್ ಇತ್ತು.
ಸಖತ್ತಾಗಿತ್ತು ಮಾತ್ರ ಅವ್ರದ್ದು. ತುಕಾಲಿ ಅವರು ಏನೋ ಎಪ್ಪತ್ತೈದು ದಿನ BiggBoss ಹೌಸ್ ಅಲ್ಲಿ ಮಾಡಿದ ಕಾಮಿಡಿ ಒಂದು ಒಂದು ಕಡೆ ಆದ್ರೆ, ಅವ್ರು ಬಂದು ಆ ಒಂದು ಗಂಟೆ ಅರ್ಧ ಗಂಟೆ ಏನ್ ಒಳಗಡೆ ಇದ್ರು, ಅವ್ರದ್ದು ಒಂದು ಲೆವೆಲ್ ಕಾಮಿಡಿ ಇತ್ತು, ಅಷ್ಟು ಚೆನ್ನಾಗಿತ್ತು ಅವ್ರದ್ದು.
ಮಾಡಿರೋ ಅಂತ ಕಾಮಿಡಿ ಅಂತ. ಹೌದು.
ಸೊ ಅದನ್ನ ನಾವು ಹೇಳಿದ್ರೆ ಚೆನ್ನಾಗಿರಲ್ಲ, ನೀವೇ ಲೈವ್ ಆಗಿ ನೋಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಒಳ್ಳೆ ಕಾಮಿಡಿ ಮಾತ್ರ. ಅಂದ್ರೆ ಬಟ್ ಅವ್ರಿಬ್ಬರಿಗೂ ಯಾವ ತರ ಮ್ಯಾಚ್ ಮಾಡ್ಕೊಂಡ್ರೋ ಗೊತ್ತಿಲ್ಲ, ಗಂಡ ಹೆಂಡತಿಯವರು.
ಕಿರಿಕ್ ಪಾರ್ಟಿಯಲ್ಲಿ ಕೊಡ್ಬೋದು ಅವ್ರಿಗೆ ಚಾನ್ಸ್.
ಇಲ್ಲ, ಇನ್ನೊಂದು ತುಕಾಲಿ ಅವರು ಬಂದ್ಮೇಲೆನೆ ಅವ್ರನ್ನ ಹೊಡೆದಿದ್ದು ವಾವ್ ಸಖತ್ತಿತ್ತು.
ಹ್ಮ್.
ಅವ್ರು ಓಡ್ಸಿ ಓಡ್ಸಿ
ಹ್ಮ್.
ಅಂದ್ರೆ ಆ ಅಮ್ಮ ನ್ಯಾಚುರಲ್ ಆಗಿ ಅಲ್ಲಿ ಏನು ಆಕ್ಟಿಂಗ್ ಮಾಡೋ ತರ ಏನೋ ಕಾಣಿಸಿಲ್ಲ, ತುಂಬಾ ನ್ಯಾಚುರಲ್ ಮಾಡಿದ್ರು, ಚೆನ್ನಾಗಿತ್ತು.
ಹೊಡೆದ್ರು ಕೋಲಲ್ಲಿ. ಎಕ್ಸಾಕ್ಟ್ಲಿ, ಮನೇಲಿ ಯಾವ ರೀತಿ ಇರ್ತಾರೋ ಸೇಮ್ ಹಾಗೆ ಮ- ಅಲ್ಲಿನ BiggBoss ಅಲ್ಲೇನೆ ಇದ್ರು. ಚೆನ್ನಾಗಿತ್ತು ನೋಡೋದಕ್ಕೆ. ಅವ್ರ ರಿಯಾಲಿಟಿ, ಇವ್ರು ಬೇರೆಯವರೆಲ್ಲ ಬಂದ್ರೆ ರೆಸ್ಪೆಕ್ಟ್ ಆಗಿ ಮಾತಾಡ್ತಾ ಇದ್ರು, ಅವರು ಫ್ರೆಂಡ್ಸ್ ತರ ಇರ್ತಾರೆ.
ಹ್ಮ್
ಚೆನ್ನಾಗಿತ್ತು ನೋಡೋದಕ್ಕೇನು. ಬಟ್ ತುಂಬಾ ಎಂಟರ್ಟೈನ್ಮೆಂಟ್ ಇತ್ತು ಅವ್ರಿದ್ದಾಗ.
ಹ್ಮ್ ಅವ್ರದ್ದು ಒಳ್ಳೆ ಎಂಟರ್ಟೈನ್ಮೆಂಟ್.
ಹೌದು.
ಕಾಲಲ್ಲಿ ಕಾಲಲ್ಲೇ ಒದ್- ಒದಿತಾ ಇದ್ರು ತುಕಾಲಿನ ಪಾಪ.
<laughs> ಹೌದು, ಬೇರೆಯವ್ರು ಆಗಿದ್ದಿದ್ರೆ ಅದು ಫೀಲ್ ಆಗ್ತಾ ಇದ್ರು, ಇವಳು ಹೆಂಡ್ತಿ ಏನು ಹಿಂಗ್ ಗಂಡನ್ ಹಿಂಗ್ ಮಾಡ್ತಾರೆ ಅಂತ.
ಆ ನಮ್ರತ ನಾಯಿನ್ ಕೈಯಲ್ಲಿ ಎತ್ಕೊಂಡಿದ್ಲು. ಆ ಅದೇನು
ಬಟ್ ಅವರು ತುಂಬಾ ಕ್ಯಾಶುವಲ್ ಆಗಿ ಅವರು ಅದ್ರಲ್ಲೇ ಕಾಮಿಡಿ ಮಾಡ್ಕೊಂಡು ಸೂಪರ್ ಸೂಪರ್ ಜೋಡಿ.
ನನ್ಗಲ್ಲ ಅಲ್ಲಿ ಹೇಳ್ಬೇಕಾಗ ನೋಡಿ.
ಓಕೆ.
ಹ್ಮ್ ಆಮೇಲೆ ಮೂರನೇದು ಯಾರು, ವರ್ತೂರು ಸಂತೋಷ್ ಅವರು, ಅವ್ರ ತಾಯಿ ಅವ್ರು ಬಂದಿದ್ದು.
ಎಸ್, ಅವ್ರ ಮಮ್ಮಿ.
ಅವರು ಹ್ಮ್
ಅವರು ಎಲ್ಲರಿಗೂ ಪಾಸಿಟಿವ್ ನೆಗೆಟಿವ್ ಎಲ್ಲ ಹೇಳಿದ್ರು. ನೆಕ್ಸ್ಟ್ ಅವ್ರ ಮನೆಯಿಂದ ಆ, ಹಾಲು ಇದೆಲ್ಲಾನು ತಗೋ ಬಂದಿದ್ರು.
ಅಂದ್ರೆ ವರ್ತೂರ್ ಸಂತೋಷ್ ಅವ್ರಿಗೆ ಅವ್ರದ್ದು ವ್ಯವಸಾಯ ಆಗಿರೋದ್ರಿಂದ ಆ, ಅವ್ರ ಮಗಿನ್ ಮಗನಿಗೆ ಏನ್ ಇಷ್ಟ ಏನು ಅಂತ ಹೇಳಿದ್ರು.
ಹೌದು, ಹಸುಲ್ ಕಡೆ ಎಲ್ಲಾನು ಅವ್ರ ಮಾವ, ಅವ್ರು ದೊಡ್ಡಪ್ಪ ಅವ್ರ ಬಗ್ಗೆನೂ ಕೇಳಿದ್ರು.
ಹ್ಮ್.
ಅವ್ರು ಪ್ರೀತಿ ಜಾಸ್ತಿ ಆ ಹಸುಲ್ ಮೇಲೆ.
ಹಸುಗ್ಲು ಎತ್ತುಗ್ಲು ಹಸುಗ್ಲು ಎತ್ತುಗ್ಲು ಅಂದಿದ ತಕ್ಷಣ ವರ್ತೂರು ಅವ್ರ ಮುಖನ ಫುಲ್ಲು ಬೆಳಕ್ ಬಂದ್ಬಿಟ್ಟಿದ್ ಹಿಂಗೆ.
ಹಾ, ಅವ್ರು ಅಳು ಬಂದ್ಬಿಡ್ತು ಅವ್ರಿಗೆ. ಬೆಳಕು ಬಂತು. ನೆಕ್ಸ್ಟ್ ಅವ್ರು ಅಳ್ದು ಬಿಟ್ರು ಅದನ್ನ ಬಿಟ್ಟು ನೆಕ್ಸ್ಟ್.
ಹಾ. ಆಮೇಲೆ ಕೊನೆಗೆ ಹೋಗ್ಬೇಕಾದ್ರೆ ಹ್ಮ್ ವಿನಯ್ ಅವ್ರಿಗೆ, ವಿನಯ್ ನೀವು ರೌಡಿ ತರ ಆಡ್ತೀರಾ ವಿನಯ್ ಅಂದ್ರೆ ಮ- ವಿನಯ್ಗೆ ಒಂದ್ ಸ್ವಲ್ಪ ಫೀಲ್ ಆಗ್ಬಿಟ್ರು.
ಹಾ, ಹೌದೌದು, ಅವ್ರು ಸ್ವಲ್ಪ ಫೀಲ್ ಆದ್ರು ಆತರ ಅದು ಕೇಳಿದ್ದಕ್ಕೆ.
ಹ್ಮ್ ಫೀಲ್ ಆಗ್ಬಿಟ್ರು.
ಸೊ ಅವ್ರು ಡೈರೆಕ್ಟ್ ಆಗಿ ಹೇಳ್ಬಿಟ್ರು ಅವರು ಹಳ್ಳಿ ಕಡೆ ಇರೋರು ಅಂತ ಹೇಳಿ.
ಇನ್ಮೇಲೆ ಕಡಿಮೆ ಮಾಡ್ಕೊಂತಾನೆ ಅನ್ಸುತ್ತೆ ಅವ್ನು ಸ್ವಲ್ಪ.
ಎಕ್ಸಾಕ್ಟ್ಲಿ, ವಿನಯ್ ಅವರು ತುಂಬಾ ಚೇಂಜ್ ಆಗಿದ್ದಾರೆ. ಸೊ ಅವರು ಮ್ಯಾಮ್ ಅವ್ರು ಬಂದಿದ್ರಲ್ಲ, ಸೊ ಲಾಸ್ಟ್ ಸಂಡೇ, ಸೊ ಅವಾಗಿಂದ ಅವರು ತುಂಬಾನೇ ಚೇಂಜ್ ಆಗಿದ್ದಾರೆ ಸಂಗೀತ ಕಡೆ.
ವಿನಯ್ ಅವರು ಅಂದ್ರೆ ವಿನಯ್ ಅವ್ರು ಮಾತಾಡೋದೆಲ್ಲ ಕರೆಕ್ಟ್ ಆಗಿರುತ್ತೆ, ಏನು ಕೆಟ್ಟದಾಗ ಏನ್ ಆಡ್ತಾ ಇಲ್ಲ. ಅಂದ್ರೆ ಮಾತಾಡೋ ರೀತಿ ಸ್ವಲ್ಪ ವಾಯ್ಸ್ ಜಾಸ್ತಿ ಅಷ್ಟೇನೆ ಅಷ್ಟೇನೆ ಅವ್ರದ್ದು.
ಹೌದೌದು, ಜಸ್ಟ್ ಸ್ವಲ್ಪ ಒಂದು ಏನಾದ್ರೂ ತಪ್ಪು ಮಾಡಿದ್ರೆ ಅದನ್ನ ಪ್ರೊವೋಕ್ ಮಾಡ್ತಾರೆ. ಸೊ ಅದನ್ನ ಅಲ್ಲೇ ಸ್ಟಾಪ್ ಮಾಡಿ ಪಾಸಿಟಿವ್ ವೇಲ್ ತಗೊಂಡೋದ್ರೆ ಸೊ ಇಷ್ಟೊಂದು ಇದು ಆಗ್ತಾ ಇರ್ಲಿಲ್ಲ, ಅವ್ರು ಅಷ್ಟೊಂದು ನೆಗೆಟಿವ್ನು ಆಗಿ ಆಗಿರಲ್ಲ ಅಂತ ನನ್ಗೆ ಅನ್ಸುತ್ತೆ.
ಅಂದ್ರೆ ಮಗನ್ಗೆ ತಲೆಗೆ ಎಣ್ಣೆ ಹಾಕಿದ್ಲು, ಪ್ರತಾಪ್ನು ಕರೆದು ಎಣ್ಣೆ ಹಾಕಿದ್ಲು.
ಯಾ, ಮಗನ್ ತರ ನೋಡಿದ್ರು.
ಏನಕ್ಕೆ ಹಾಕಿದ್ಲು ಅಂತ ಗೊತ್ತಿಲ್ಲ.
ಎಸ್, ತುಂಬಾ ಖುಷಿ ಆಯ್ತು ಅದನ್ನ.
ಹ್ಮ್ ಎಣ್ಣೆ ಹಾಕಿ ಚೆನ್ನಾಗ್ ಆಡ್ಬೇಕಪ್ಪ, ನೀನ್ ಊರ್ಗ್ ಹೋದ್ರೆ ನಿಮ್ ತಂದೆ ತಾಯಿನ ಫಸ್ಟ್ ಮೀಟ್ ಆಗ್ಬೇಕು, ಅವ್ರ ಜೊತೆ ಮಾತಾಡ್ಬೇಕು, ಅವ್ರ ಹತ್ರನೇ ಕಾಲ ಕಳಿಬೇಕು ಅಂತ ಹೇಳ್ತಾ ಇದ್ರು.
ಹೌದೌದು.
ಚ- ಚೆನ್ನಾಗಿತ್ತು ಅದನ್ನು ನೋಡಕ್ಕೆ. ಆಮೇಲೆ ಮೂರನೇದು ಯಾರು ಬಂದಿದ್ರು?
ನೆಕ್ಸ್ಟ್ ನೆಕ್ಸ್ಟ್ ಡೇ ನಿನ್ನೆ ಬಂದಿರೋ.
ಹ್ಮ್ ನೆಕ್ಸ್ಟ್ ಡೇ ಅಲ್ವಾ?
ಹೌದು.
ಮೊದಲನೇ ದಿನ ಮೂರ್ ಜನ ಬಂದಿದ್ರು.
ಎಸ್ ಎಸ್ ಸೆಕೆಂಡ್ ಡೇಗೆ three members.
ಎರಡನೇ ದಿನ
So three members ಅಲ್ಲಿ ಫಸ್ಟ್ ಬಂದಿರೋರು
ಕಾರ್ತಿಕ್ ಅವರು ತಾಯಿ ಅಲ್ವಾ?
ಎಸ್, ಕಾರ್ತಿಕ್ ಅವ್ರ ಮಮ್ಮಿನೇ.
ಕಾರ್ತಿಕ್ ಅವ್ರ ತಾಯಿ ಬಂದಾಗ ಫುಲ್ ಸಸ್ಪೆನ್ಸ್. ಅಂದ್ರೆ ಇವ್ರು ಬಂದ್ರು, ಎಲ್ಲಾರ್ ಜೊತೆನೂ ಮಾತಾಡಿದ್ರು, ಅರ್ಧ ಗಂಟೆ ಮುಕ್ಕಾಲ್ ಗಂಟೆ ಎಲ್ಲ ಇದ್ರು, ಚೆನ್ನಾಗಿತ್ತು. ಕಾರ್ತಿಕ್ ಅವ್ರ ತಾಯಿ ಬರ್ಬೇಕಾದ್ರೆ ಎಲ್ರನ್ನೂ ಫ್ರೀಸ್ ಮಾಡ್ಸಿದ್ರು.
ಹ್ಮ್
ಹ್ಮ್.
ಆ ಅವ್ರ ತಾಯಿ ಜೊತೆ ಕಾರ್ತಿಕ್ ಮಾತಾಡಕ್ಕೆ ಬಿಡ್ಲಿಲ್ಲ. ಅವ್ರೇನು ಅವ್ರು ಬಂದ್ರು ಎಲ್ಲಾರ್ನು ಮಾತಾಡ್ಸಿದ್ರು.
ಇಲ್ಲ, ಅವ್ರು ಯಾವ ರೀತಿ ಮಾತಾಡ್ಸ್ತಾರೆ ಅಂತ ಹೇಳಿ.
ಇಲ್ಲ, ಸ್ಟಾರ್ಟಿಂಗ್ ಅಲ್ಲಿ ಫ್ರೀಸ್ ಏರ್ಲಿ ಹೇಳಿರ್ಲಿಲ್ಲ ಅವನ್ಗೆ, ಕಾರ್ತಿಕ್ಗೆ. ಅವ್ನ್ ಕಿಚನ್ ಅಲ್ಲಿ ಇದ್ದ, ಅಡ್ಗೆ ಮಾಡ್ತಾ ಇದ್ದ. ಅವ್ರಮ್ಮ ಬಂದಿದ ತಕ್ಷಣ ಇವರೆಲ್ಲ ತನೀಶಾ ಅವರೆಲ್ಲ ಹಾ ಬಂದು ಅವನು ಅಡ್ಗೆಗಳನ್ನ ಹುಡುಕ್ತಾ ಇದ್ದಾನೆ ಫಸ್ಟ್
ಹಾ, ಫಸ್ಟ್ ಯಾರು ಅಂತ ಅವ್ರಿಗೂ ಐಡೆಂಟಿಫೈ ಆಗ್ತಾ ಇಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ಏನ್ ತಂದಿದ್ದಾರೆ ಅಂತ.
<laughs>
ಹ್ಮ್
ಆಮೇಲೆ ಆ ಏನೇನ್ ತಂದಿದ್ದಾರೆ ಎಲ್ಲ ಎತ್ಕೊಂಡು ತನೀಶಾ ಇವರೆಲ್ಲ ಎತ್ಕೊಂಡು ಹೋದ್ರು ಕಿಚನ್ಗೆ. ಅವನು ಅಮ್ಮನ ತಪ್ಕೊಂಡು ಫುಲ್ ಖುಷಿ ಆಗ್ಬಿಟ್ಟು ಮಾತಾಡ್ಸ್ಕೊಂಡ್ ಬಂದ. ಅವರು ಚೆನ್ನಾಗಿ ಎಲ್ರ ಹತ್ರನೂ ಮಾತಾಡ್ಕೊಂಡು ಹ್ಯಾಪಿಯಾಗಿದ್ರು.
ಸಂಗೀತ ಫುಲ್ ಸ್ಮೈಲು.
ಹಾ, ಏನಾದ್ರು
ಆ,
ಅಂದ್ರೆ ಮಾತ್ ಹಾ ಹ್ಮ್ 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 ಮಾತ್ ಮಾತಾಡಕ್ ಬಿಡ್ಲಿಲ್ಲ ಪಾಪ.
ಬೈಯೋದಿದ್ರೆ ಬೈದ್ ಬಿಡಿ ಆಂಟಿ ಅಂತ ಇದ್ರು ತ- ಸಂಗೀತ. ಹ್ಮ್.
ಎಲ್ಲಾರ್ಗು ತುಂಬಾ ಹರ್ಟ್ ಆಯ್ತು, ಅಯ್ಯೋ ಮಾತಾಡ್ಲಿಲ್ವೇ ಅಂತ.
ಹೌದೌದು.
ಹೊರಗ್ ಹೋಗ್ಬಿಟ್ಟು ಆ, ಅಂದ್ರೆ ಯಾಕ್ ಕಳ್ಸಿದ್ರು ಅಂದ್ರೆ ಅವ್ರೇನೋ ಮಾಡ್ಕೊಂಬರಕ್, ತಿಂಡಿ ಮಾಡ್ಕೊಂಬರಕ್ಕಂತ ಹೊರಗ್
ಹ್ಮ್.
ಹ್ಮ್
ಕಳ್ಸಿದ್ದಲ್ವಾ?
ಹ್ಮ್.
ಇಲ್ಲ, ಅವ್ರು ಇನ್ನೊಂದು ಕಾರ್ತಿಕ್ ಅವರು ಹೇರ್ಸ್ ಎಲ್ಲ ಕೊಟ್ಬಿಟ್ರಲ್ಲ, ಅದ್ ಅವ್ರ ಸಂಗೀತದಿಂದ ಆಗಿರೋದು ಅಂತ ಅವ್ರ ಅಮ್ಮನ್ ಕೇಳ್ತಾ ಇದ್ರು, ಆಂಟಿ ಕ್ಷಮಿಸ್ಬಿಡಿ ನನ್ನನ್ನು, ನನ್ ಕಡೆ
ಹ್ಮ್.
ಓ, ಗುಂಡೋಡಿದ್ರು ಅದು ಕೇಳಿದ್ದ
ತಪ್ಪಾಗಿದೆ ಅಂತ. ಹೌದು,
ಹ್ಮ್.
ಅದು.
ಆದ್ರೆ ಅದೇನಿಲ್ಲ, ಗೇಮ್ ಅದು.
ಓಕೆ ಓಕೆ, ಆ ಟಾಸ್ಕ್ ಅಲ್ಲಲ್ವ ಅದಾಗಿದ್ದು?
ಆ, ಅದು ಗೇಮು, ಅದ ಅದನ್ನೇನು ಇದ್ ಮಾಡ್ಕೋ ಹೋಗ್ಬೇಡ ಅಂತ ಅವರು
ಅವ್ರೇನು ಅವ್ರ ಸಂಗೀತ ಒಬ್ಳೇ ಏನ್ ಮಾಡಿಲ್ವಲ್ಲ?
ಇಲ್ಲ, ಅವ್ರೇನ್ ಬ್ಲೇಮ್ ಮಾಡಿಲ್ಲ,
ಸಮಾಧಾನ ಮಾಡಿದ್ರು.
ಹ್ಮ್ ಎಲ್ಲಾರ್ನು ಸ ಚೆನ್ನಾಗೇ ಮಾತಾಡ್ಸಿದ್ರು.
ಎಲ್ಲ ಕ್ಯಾಶುವಲ್ ಆಗಿ ತಗೊಂಡ್ರು, ಅದೇನಿಲ್ಲಮ್ಮ. ಹ್ಮ್.
ಆಮೇಲೆ
ನೆಕ್ಸ್ಟ್ ಸಂಗೀತ ಫ್ಯಾಮಿಲಿ ಅವರು. ಸಂಗೀತ ಫ್ಯಾಮಿಲಿ ಅವರು ತುಂಬಾ ಚೆನ್ನಾಗಿ
ಏ ಸಂಗೀತ ಫ್ಯಾಮಿಲಿ ಅಲ್ಲ, ಹ್ಮ್
ಸಿರಿ ಅವ್ರ ಅಕ್ಕನೂ ಅವ್ರ ಅಕ್ಕ ಮಗಳು ಬಂದಿದ್ರು.
ಇಬ್ರು ಬಂದಿದ್ರು.
ಹ್ಮ್.
ಅವ್ರ ಫಸ್ಟ್ ಅವ್ರ ಅಕ್ಕನ.
ಫಸ್ಟ್ ಆಫ್ ಆಲ್ ಸಿರಿಗೆ ಒಂದು ಫ್ರಾಂಕ್ ಮಾಡಿದ್ರು BiggBoss. ವಿನಯ್ ಅವ್ರು ಕರೆದು, ಹೌದು, ವಿನಯ್ ಅವ್ರನ್ನ ಕರೆದು ಬಿಟ್ಟು ಫ್ರಾಂಕ್ ಮಾಡ್ ಮಾಡ್ಸಿದ್ರು.
ಹ್ಮ್ ಹೌದಲ್ಲ. ಹಾ.
ಸೊ ಅದರಿಂದ ಸಿರಿ ಅವ್ರಿಗೆ ಬರಲ್ಲ ಅಂತ ಹೇಳಿದ್ರು. ಮನೆ ಕಡೆಯಿಂದ ಯಾರು, ಹೌದು, ಯಾರು ಬರಲ್ಲ ಅಂತ ಹೇಳಿದ್ಮೇಲೆ ಸಿರಿ ತುಂಬಾ
ಆಮೇಲೆ ಸರ್ಪ್ರೈಸ್ ಆಗಿ ಬಂದಿದ್ದು.
ಆ ಇದು ಅಲ್ಲಿ ಬಾತ್ರೂಮ್ ಅಲ್ಲಿ
ಎಮೋಷನಲ್ ಆದ್ರು. ಆಕ್ಚುಲಿ ಅವ್ರು ಎಮೋಷನಲ್ ಆಗೋವಾಗ ನನ್ಗೂ ಎಮೋಷನಲ್ ಆಗ್ಬಿಟ್ಟೆ ನಾನು ಅವ್ರನ್ನ ನೋಡಿ. ಅಷ್ಟೊಂದು ಎಮೋಷನಲ್ ಆದ್ರು. ಅವ್ರಿಗೂ ಫೀವರ್ ಇತ್ತು. ಸೊ ಆ ಮೂಮೆಂಟ್ ಅಲ್ಲಿ ಅವರು ಎಮೋಷನಲ್ ಆಗಿದ್ದು ತುಂಬಾ ಬೇಜಾರಾಯ್ತು ನನ್ಗಂತೂ.
ಸಿರಿ ಅವ್ರ ಅಮ್ಮನ ಬಂದಿದ್ದು, ಅಮ್ಮನೂ ಅಕ್ಕನ, ಅವ್ರ ಮೂರ್ ಜನ ಅಕ್ಕ, ನಾವ್ ಅಕ್ಕ ಅಕ್ಕಂದಿರು ಅಂತ ಹೇಳ್ತಾ ಇದ್ರಲ್ಲ ಅವರು.
ಅಲ್ಲ, ಅಕ್ಕ ಅಕ್ಕ ಬಂದಿದ್ದು.
ಹ್ಮ್.
ಇಲ್ಲ, ಟೂ ಮೆಂಬರ್ಸ್ ಅವರು, ಅವ್ರ ಅಕ್ಕ. ಸೊ ಅಕ್ಕನು ಅಕ್ಕ ಮಗಳು ಬಂದಿದ್ದು.
ಅವ್ರದ್ದು
ಅಕ್ಕ ಮಗಳ ಅವಳು ಹುಡುಗಿ.
ಹೌದೌದು.
ಫುಲ್ಲು ಎಮೋಷನಲ್.
ಚಿಕ್ಕಮ್ಮ, ಅಮ್ಮ, ಆ, ಹಾ, ಪಿನ್ನಿ ಅಂತ ಕರೀತಾ ಇದ್ರಲ್ಲ, ಪಿನ್ನಿ ಮಿಸ್ you ಪಿನ್ನಿ, ನನ್ಗೆ ಅಮ್ಮಕ್ಕಿಂತ ಜಾಸ್ತಿ, ನನ್
ಹೌದಾ?
ಹ್ಮ್
ತುಂಬಾ ಮಿಸ್ ಮಾಡ್ಕೊಂತ ಇದ್ದೆ. ಆ ತರ ಅವಳು ಅವರುನು, ಹಾ, ಚಿಕ್ಕಿ ಅಂತ ಅವರುನು ಅಳ್ಕೊಂಡ್ಬಿಟ್ರಲ್ಲ, ಅವ್ರು ಮಿಸ್ ಮಾಡ್ಕೊಂತ ಇದ್ದೆ ಅಂತ ಹೇಳಿ.
ಚಿಕ್ಕಿ ಅಂತ.
ಎಮೋಷನಲ್ ಫ್ಯಾಮಿಲಿ ಅಲ್ಲ, ಏನೇನೋ ಹೇಳ್ತಾ ಇದ್ರು.
ಹೌದು, ತುಂಬಾ ಎಮೋಷನಲ್. ಸಿರಿ ಅಂತೂ ನಿಜವಾಗ್ಲೂ ನೋಡಕ್ಕೆ ಹಂಗ ಅನ್ಸಿರ್ಲಿ ಹಂಗ ಅನ್ಸಿರ್ಲಿಲ್ಲ. ಸೊ ಅವ್ರು ನೋಡ್ತಾ ಇದ್ರೆ ಎಲ್ಲಾರು ವೀಕು, ಅವ್ರು ಇರೋದೇ ಫೇಕ್ ಆಗಿದ್ದಾರೆ, ಚೆನ್ನಾಗ್ ಆಡ್ತಾ ಇಲ್ಲ ಅಂತ ಹೇಳ್ತಾ ಇದ್ರು. ಬಟ್ ಅವ್ರು ಇರೋದೇ ಚಿಕ್ಕ ಮಗುಳು ತರ.
ಅಂದ್ರೆ ಇನ್ನೊಂದೇನಂದ್ರೆ ಆಲ್ಮೋಸ್ಟ್ BiggBoss ಬರೋದು ಎಲ್ಲಾನು ಕಷ್ಟಗಳಿಂದ ಮೇಲ್ ಬಂದಿರೋ ಅಂತವ್ರೆ ಬರೋದು.
ಎಕ್ಸಾಕ್ಟ್ಲಿ, ಎಲ್ಲಾರು ಮಿಡಿಲ್ ಕ್ಲಾಸ್ ಇಂದಾನೆ
ಯಾಕಂದ್ರೆ
ಹ್ಮ್.
ಬಂದಿರೋವ್ರೆ ಎಲ್ಲ ಆಲ್ಮೋಸ್ಟ್.
ಅಲ್ಲ, ಮಿಡಿಲ್ ಕ್ಲಾಸ್ ಅಂತಲ್ಲ, ಆ, ಅವ್ರ ಜರ್ನಿ ಹಂಗಿರುತ್ತೆ, ಪ್ರತಿಯೊಬ್ಬರದು ಅಷ್ಟೇನೆ, ಅವ್ರ ಜರ್ನಿ ಹಂಗಿರುತ್ತೆ.
ಎಕ್ಸಾಕ್ಟ್ಲಿ, ಪ್ರತಿ ಒಬ್ರದ್ದು ಕಷ್ಟಗಳಿರುತ್ತೆ.
ಹ್ಮ್.
ಸೊ ಅವ್ರು ಅದನ್ನ ಓವರ್ ಟ್ರ್ಯಾಕ್ ಮಾಡ್ಕೊಂಡು ಅದನ್ನೆಲ್ಲ ಎದುರಿಸ್ಕೊಂಡು ಹೋಗಿ ಒಂದು ಮಟ್ಟಕ್ಕೆ ಅವರು ಸಕ್ಸಸ್ ನೋಡೋದಕ್ಕೆ ಒಂದು ಪಾಯಿಂಟ್ ಅನ್ನೋದು ಸಿಗುತ್ತೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಇಲ್ಲ, ಇವಳು ಮತ್ತೆ ಕಾರ್ತಿಕ್ ಅವ್ರ ಅಮ್ಮ ಹತ್ರ ಒಂದ್ ಡಿಸ್ಕಷನ್ ಬರುತ್ತೆ, ಅಬ್ಸರ್ವ್ ಮಾಡಿದ್ರ. ಇವ್ರು ನಮ್ರತ ಇದ್ಕೊಂಡು, ನೋಡಮ್ಮ ನಿನ್ ಮಗ ಬಂದ ಡೇಟಿಂಗ್ ಕರೀತಾ ಇದ್ದಾನೆ ನನ್ನ,
ಯಾ, ಡೇಟಿಂಗ್ ಕರೀತಾ ಇದಾರೆ, ಏನ್ ಹೇಳ್ತೀರಾ?
ಹೌದಾ?
ಹೌದು,
ಹಾ ಕರ್ಕೊಂಡು ಹೋಗ್ಲಾ ನಾನು
ಅದೇ.
ಪರ್ಮಿಷನ್ ಕೊಡಿ, ಏನ್ ಹೇಳ್ತೀರಾ ಅಂತ ಹೇಳ್ತಾ ಇದ್ರೆ ಅವ್ರಮ್ಮ ನಗ್ತಾ ಇದ್ರು, ಏನು ಆನ್ಸರ್ ಕೊಡ್ತೀರಾ?
ಅಂತ.
ಹ್ಮ್
ಅದ್ ಚೆನ್ನಾಗಿತ್ತು.
ಅವ್ರ ಅಮ್ಮನೇ ನಾಚಿಕೆ ಪಟ್ಕೊಂತ ಇದ್ರು.
ಅವ್ರಮ್ಮ ಏನಾದ್ರು ಆನ್ಸರ್ ಹೇಳಿದಿದ್ರೆ ಚೆನ್ನಾಗಿರೋದು ಅವಾಗ.
ಬಟ್ ಅವ್ರು ಕೊಟ್ಟಿಲ್ಲ, ನಾಚಿಕೆ ಪಟ್ಕೊಂಡು.
ಹೌದು,
ಕ್ಯಾಮ್ರಾಗಳ ಮುಂದೆ ಯಾರು ಹೇಳ್ತಾರೆ, ಯಾವ ತಾಯಿ ಆದ್ರೂ ಹೇಳ್ತಾರೆ. ಹಾ,
ಹೇಳಲ್ಲ, ಅಟ್ಲೀಸ್ಟ್ ಏನಾದ್ರು ಸ್ವಲ್ಪ ಯಾವ ರೀತಿ ಆದ್ರೂ ಹೇಳಿದಿದ್ರೆ ಚೆನ್ನಾಗಿರೋದು.
ಹ್ಮ್.
ನಮ್ಗ್ ನೋಡೋರ್ಗ್ ಚೆನ್ನಾಗಿರೋದು, ಅವ್ರಿಗೆಲ್ಲ ನೋಡ.
ಇವಾಗ ಮಗ ಮಗ ಸೆಲೆಬ್ರಿಟಿ, ಹೊರಗಡೆ ಎಷ್ಟು ಜನ ಕಾಯ್ತಾ
ಹೌದಾ ಪುಟ, ಹೌದಾ ಪುಟ, ಕೇಳ್ದ ಪುಟ ಅಂತ.
ಆ
ಇರ್ತಾರೆ, ಅಷ್ಟು ಬೇಗ ಕೊಡ್ತಾರ?
ಅದೇ.
ನೆಕ್ಸ್ಟ್ ಸಂಗೀತ ಅವ್ರ ಫ್ಯಾಮಿಲಿ, ಅವ್ರ ಫ್ಯಾಮಿಲಿನೂ ಚೆನ್ನಾಗಿತ್ತು. ಸೊ ಸಂಗೀತ ಬಗ್ಗೆ,
ಹ್ಮ್.
ಸಂಗೀತ ಅವ್ರ ಫ್ಯಾಮಿಲಿಗೆ ಒಂದು ಡಿಫ್ರೆಂಟ್ ಏನಂತ, ತಂದೆ ತಾಯಿ ಅಣ್ಣ ಎಲ್ಲ ನಾಲ್ಕು ಜನನ ಬಂದಿದ್ರು.
ಹೌದು, ಫ್ಯಾಮಿಲಿ ಎಲ್ಲರೂ ಬಂದಿದ್ರು.
ಅತ್ತಿಗೆನಾ ಅವ್ರು?
ಹೌದು,
ಹ್ಮ್ ಹ್ಮ್
ಅತ್ತಿಗೆ
ನನ್ಗನ್ಸ್ತಾ ಇದೆ ಯಾಕಂದ್ರೆ ಈ ಲಾಸ್ಟ್ ವೀಕ್ಸ್ ಎಲ್ಲಾನು ಅವ್ರು ತುಂಬಾ ಅಲ್ಕೊಂಡಿದ್ದಾರೆ, ಲೋನ್ ಆಗಿದ್ರಲ್ಲ,
ಹಾ
ಹತ್ಕೊಂಡಿದ್ದಾರೆ,
ಸೊ ಅದರಿಂದ ಅವ್ರು ಸ್ವಲ್ಪ ಅದೇ ಅದರಿಂದ ಎಲ್ಲ ಅವ್ರ
ಹಾ.
ಎನರ್ಜಿ ಬರ್ಲಿ ಅಂತ.
ಬರ್ಲಿ ಅಂತ ಹೇಳಿ ಅವರು.
ಬರೋ ಫ್ಯಾಮಿಲೀಸ್ ಎಲ್ಲ ಸಂಗೀತಾಗ ಅದೇ ಅಡ್ವೈಸ್,
ಹಾ.
ಎಸ್, ಅಲ್ಬೇಡಿ, ನೀವ್ ಯಾಕೆ ಅಷ್ಟೊಂದ್ ಅಳ್ತಾ ಇದ್ದೀರಾ ಅಂತ ಹೇಳಿ.
ಜಾಸ್ತಿ ಅಳ್ತೀರಾ ಜಾಸ್ತಿ ಅಳ್ತೀರಾ ಅಂತಲ್ಲ.
ಅವಳಂತ ಎಲ್ಲಾರು ಒಟ್ಟಿಗೆ ಬಂದು ಟಾರ್ಗೆಟ್ ಮಾಡ್ಬಿಟ್ರೆ ಏನ್ ಮಾಡಕ್ಕೂ ಆಗದೆ ಇರೋ ಸಿಚುವೇಶನ್ ಅಲ್ಲಿ ನಾನು ಹತ್ಕೊಂಡ್ಬಿಟ್ಟೆ.
ಹಾ, ಫೈಟಿಂಗ್ ಮಾಡಿದಲ್ಲ ಅವಳು. ಅವ್ರು ರಿಯಲಿ ಅದು ನಿಜಾನೇ ಅದು.
ಹ್ಮ್.
ಕೆಲವೊಂದು ಸಮಯದಲ್ಲಿ ಅವಳು ತುಂಬಾ ಟಾರ್ಗೆಟ್ ಮಾಡಿದ್ದಾರೆ ಎಲ್ಲರೂ ಸೇರಿ. ಬಟ್ ಅವಳು ಅದನ್ನೆಲ್ಲಾನು
ಟಾರ್ಗೆಟ್ ಟಾರ್ಗೆಟ್ ಅಂತಲ್ಲ,
ಟಾರ್ಗೆಟ್ ಅಂತಲ್ಲ.
ಓವರ್ ಟ್ರ್ಯಾಕ್ ಮಾಡ್ಕೊಂಡ್
ಹ್ಮ್
ಕೆಲವೊಂದ್ ಕಡೆ ಟಾಸ್ಕ್ಗಳಲ್ಲಿ ಆ
ಬಂದಿದ್ದಾರೆ.
ಹೌದು.
ಥರ ಆಗಿದೆ.
ಟಾಸ್ಕ್ಸ್ ಇರುತ್ತೆ, ಬಟ್
ಯಾರು ಬೇಕು ಅಂತ ಮಾಡಿಲ್ಲ. ವಿನಯ್ ಅವ್ರು ಏನಂದ್ರೆ, ವಿನಯ್ ಏನಂದ್ರೆ ಇವ್ರದ್ದು ಏನೋ ರಿವರ್ಸ್, ಇವ್ರು ಮಾಡಿದ್ರು ಅಂತ ಅವರು, ಅವ್ರು ಮಾಡಿದ್ರು ಅಂತ ಇವರು, ಅಷ್ಟೇ ಆಗಿದ್ ಹೊರತು ಟಾರ್ಗೆಟ್ ಮಾಡಿ ಯಾರೂ ಮಾಡಿಲ್ಲ. ಟಾರ್ಗೆಟ್ ಅಂದ್ರೆ ತುಕಾಲಿ ಸಂತೋಷ್ ಅವ್ರು ಸ್ವಲ್ಪ ಟಾರ್ಗೆಟ್, ಯಾಕಂದ್ರೆ
ತುಕಾಲಿ ಸಂತೋಷ್ ಅವರೇ ಅಲ್ಲ, ವಿನಯ್ ಅವರೇ ಮೋಸ್ಟ್ಲಿ ಅವ್ರನ್ನ ಮಾಡಿದ್ದು. ಸೊ ಹೌದು, ರಿವೆಂಜ್.
ರಿವೆಂಜ್ ತುಕಾಲಿ ಅವರು ರಿವೆಂಜ್, ವಿನಯ್ ಅವರು ರಿವೆಂಜ್.
ಅವರು ದೂರದಿಂದ ಕೂತ್ಕೊಂಡಿದ್ದಿದ್ರೇನು ಅವ್ರನ್ನ ಸುಮ್ ಸುಮ್ನೆನೆ.
ಆ ಹೌಸಲ್ಲೆಲ್ಲ ಸಂಗೀತಕ್ಕೆ ಆಪೋಸಿಟ್ ಯಾರು ಅಂದ್ರೆ ತುಕಾಲಿ, ವಿನಯ್ ಜಾಸ್ತಿ ಅವರೇ
ಹೌದು, ಅವ್ರಿಬ್ರುನು. ಅವ್ರ ಇನ್ನ ಸಮ್ ಇದು ನಾವೆಲ್ಲಾನು ಡಿಸ್ಕಸ್ ಮಾಡಿಲ್ಲ ಅನ್ಸುತ್ತೆ. ಸೊ ಲಾಸ್ಟ್ ಪ್ರೀವಿಯಸ್ ವಿಡಿಯೋಸ್ ದಲ್ಲಿ ನೋಡಿದ್ರೆ
ಅದಕ್ಕೆ ತುಕಾಲಿನು ವಿನಯ್ ದೂರ ಇದ್ದಿದ್ದು, ಅವ್ರ ಫ್ಯಾಮಿಲಿ ಬರ್ತಾ ಇದಾರೆ, ನಾವ್ ಸ್ವಲ್ಪ <laughs> ನಾವ್ ಸ್ವಲ್ಪ ದೂರ
ಮಾತಾಡ್ಕೊಂತ ಇದ್ರಲ್ಲ, ಅವ್ರ ಫ್ಯಾಮಿಲಿ ಬರ್ತಾ
ಹೌದು
ಇದ್ಬಿಡೋಣ.
ಇದ್ದಾರೆ, ಅವ್ರು ಮಾತಾಡ್ಕೊಂತಾರೆ,
ಹೌದು
ಹೌದು,
ನಾವು ಆ ಕಡೆ ಹೋಗೋದೇ ಬೇಡ, ದೂರ ಇದ್ಬಿಡೋಣ
ಬೇಡ.
ಹ್ಮ್ ಅವರೇ ಬರ್ಲಿ ಅಂತ ಹೇಳಿ ಅದು ಡಿಸ್ಕಸ್ ಮಾಡ್ತಾ ಇದ್ರು.
ಅಂತ.
ಅದು ಸ್ವಲ್ಪ ಫನ್ನಿ ಆಗಿತ್ತು, ಅವ್ರು ಭಯ ಪಡೋ ರೀತಿ.
ಹೌದು, ಅವಳು ಫನ್ನಿ ಫನ್ನಿಯಾಗೆ ನಮ್ಮಪ್ಪ ಬಂದಿದ್ದಾರೆ, ಹೊಡಿತಾರೆ, ನಮ್ಮಪ್ಪ ಬಂದಿದ್ದಾರೆ.
ಹಾ, ಅದ ಗನ್ನೆತ್ಕೊ ಬಂದಿದ್ದಾರೆ ಅಂತ ಹೇಳ್ತಾ ಇದ್ರು.
ಅವರಪ್ಪ ತುಂಬಾ ಕೂಲ್ ಅಲ್ಲ, ತುಂಬಾ ಕೂಲಾಗಿ ಮಾತಾಡ್ತಾ ಇದ್ರು.
ಹೌದು, ತುಂಬಾ ಸಾಫ್ಟ್ ಆಗಿದ್ದಾರೆ. ಅವ್ರಮ್ಮನೂ ಅಷ್ಟೇ ತುಂಬಾ
ಹ್ಮ್
ಫ್ಯಾಮಿಲಿ ಎಲ್ಲಾರುನು ನೋಡೋಕೆ ಸ್ವಲ್ಪ ಸಾಫ್ಟ್ ಆಗೇ
ಸಾಫ್ಟ್ ಅನ್ಸುತ್ತೆ.
ಡಿಸೆಂಟ್.
ಇದ್ದಾರೆ, ಡೀಸೆಂಟ್ ಫ್ಯಾಮಿಲಿ ತರ ಇದ್ದಾರೆ.
ಹ್ಮ್
ಅವ್ರ ಅಣ್ಣ ಚೆನ್ನಾಗಿ ಮಾತಾಡ್ತಾ ಇದ್ದ ವಿನಯ್ ಜೊತೆ,
ಯಾ,
ವಿನಯ್ ಜೊತೆ.
ಡಿಸ್ಕಸ್
ಹೌದು,
ಇನ್ನ ಸ್ವಲ್ಪ ಹೊತ್ತು ಇರ್ಬೇಕು ಅಂತ
ಮಾಡ್ತಾ ಇದ್ದ.
ವಿ ಅವ್ರ ಅಣ್ಣಗೆ ಫೇವ್ರೆಟ್ ಕಂಟೆಸ್ಟೆಂಟ್ ಅಂತೆ ವಿನಯ್.
ಅನಿಸ್ತು ಸಂಗೀತ ಫ್ಯಾಮಿಲಿ.
ಹ್ಞೂ ಹೇಳ್ತಾ ಇದ್ರಲ್ಲ, ಏನೋ ಇಂಗ್ಲೀಷಲ್ಲಿ ಮಾತಾಡ್ಕೊಂತ ಇದ್ರಮ್ಮ, ನನಗೆ ಅರ್ಥ ಆಗಿಲ್ಲ, ನಿಮ್ಗೆ ಏನಾದ್ರೂ
ಹಾ, <laughs>
ಅದಕ್ಕೆ ಅದೇ ಅದಕ್ಕೆ BiggBoss ಅವ್ರು ಹೇಳಿರೋದು ಇಂಗ್ಲಿಷ್ ಎಲ್ಲ
ಅರ್ಥ ಆದ್ರೆ ಹೇಳ್ಬಿಡಿ.
ಅದೇ ಸಮ್ ಟೈಮ್ಸ್ ಕೋಪ ಬರುತ್ತೆ.
ಮಾತಾಡ್ಬೇಡಿ ಅಂತ. ಸೊ ಫ್ಯಾಮಿಲಿ ಅವ್ರಿಗೂ ಇನ್ಸ್ಟ್ರಕ್ಷನ್ ಕೊಟ್ಟಿದ್ರೆ ಚೆನ್ನಾಗಿರೋದು. ಸೊ ಅವ್ರು ಕೊಟ್ಟಿಲ್ಲ. ಸೊ ಅವರೆಲ್ಲಾನು ಇಂಗ್ಲಿಷೇ ಮಾತಾಡ್ಬಿಟ್ರು. ನಮ್ಮಂತವ್ರು ಇನ್ನ ಜಾಸ್ತಿ ಜನಕ್ಕೂ ಅರ್ಥ ಆಗಿರಲ್ಲ. BiggBoss ಪ್ಲೀಸ್ ಇದನ್ನೆಲ್ಲ ಕನ್ಸಿಡರ್ ಮಾಡಿ ನೆಕ್ಸ್ಟ್ ಡೇ ಬರೋರ್ಗೆಲ್ಲಾನು ಕನ್ನಡದಲ್ಲಿ ಮಾತಾಡಕ್ ಹೇಳಿ.
ಹೌದು, BiggBoss ವಾರ್ನ್ ಕೊಡ್ತಾ ಇದ್ರಲ್ವಾ ಇಂಗ್ಲಿಷ್ ಅಲ್ಲಿ ಮಾತಾಡಿದ್ರೆ ಯಾಕೆ?
ಅದು ಹೌಸ್ ಮೇಟ್ಸ್ಗೆ, ಪೇರೆಂಟ್ಸ್ಗಲ್ಲ.
ಹ್ಮ್
ಪೇರೆಂಟ್ಸ್ ಬರೋದು ಫ್ರೀಡಮ್, ಅವ್ರು ಏನ್ ಬೇಕೋ ಅವರು.
ಈ ಟೂ ವೀಕ್ಸ್ ತುಂಬಾ ಎಂಟರ್ಟೈನ್ಮೆಂಟ್ ತುಕಾಲಿ ಅವ್ರದ್ದು ಅಂಡ್ ಸಂಗೀತ ಅವ್ರದ್ದು. ನೆಕ್ಸ್ಟ್
ಕಂಪ್ಲೇಂಟ್ಸ್ ಏನು ಇಲ್ಲ ಈ ಎರಡು ದಿನ ಫ್ಯಾಮಿಲಿದು, ಏನು ಕಂಪ್ಲೇಂಟ್ಸ್ ಇಲ್ಲ.
ಹಾ, ತುಂಬಾ ಖುಷಿಯಾಗಿತ್ತು. ನಮ್ ಫ್ಯಾಮಿಲಿಯಲ್ಲಿ ನಮ್ ಮನೇಲಿ ಬಂದು ಅವರೆಲ್ಲ ಬಂದು ನಕ್ಕೊಂಡು ಇರೋ ತರ ಇತ್ತು.
ಒಂಥರ ಊರುಗಳಲ್ಲಿ ಹಬ್ಬ ಇದ್ದಂಗೆ, ಒಂದೊಂದು ಹಬ್ಬ ಇದ್ರೆ ಫುಲ್ಲು ಏನು
ಹ್ಮ್ ಹೌದು,
ಫ್ಯಾಮಿಲಿ ಎಲ್ಲ.
ಅಡ್ಗೆಗಳು ಅಡ್ಗೆಗಳು ಮೂರೊತ್ತುನು ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಅಡ್ಗೆಗಳು, ಒಬ್ಬೊಬ್ರು ಬಂದ್ರೆ ಒಂದೊಂದು ಅಡ್ಗೆ,
ಡಿಫ್ರೆಂಟ್. ಹೌದೌದು. <laughs> ಅವ್ರಿಗೂ
ಹ್ಮ್ ಸ್ಪೆಷಲ್.
ಫುಲ್ಲು ಮಜಾ ಎರಡು ದಿನದಿಂದ.
ಅವ್ರಿಗೂ ತುಂಬಾ ತುಂಬಾ ದಿವಸದಿಂದಾನು ಇದು ಸಿಗ್ತಾ ಇರ್ಲಿಲ್ಲ ಅಲ್ವಾ?
ಹ್ಮ್
ಸೊ ಮನೆಗೆ ಸ್ಟೋರಿಗಳು
ಬ್ಯಾಡ್ ಲಕ್ ಏನಂದ್ರೆ ಯಾರು ನಾನ್ ವೆಜ್ ತಂದಿಲ್ಲ.
ಇಲ್ಲ. ನೆಕ್ಸ್ಟ್ ನೆಕ್ಸ್ಟ್ ಪ್ರೋಮೋದಲ್ಲಿ ನೋಡಿದೀವಲ್ಲ, ವಿನಯ್ ಅವ್ರ ವೈಫ್ ನಾನ್ ವೆಜ್ ತಗೋ ಬಂದಿದ್ದಾರೆ.
ಹೌದು, ಇನ್ನೂ ವಿನಯ್ ಅವರು ಫ್ಯಾಮಿಲಿ ಬಂದಿಲ್ಲ,
ಅಯ್ಯ ಹೌದು, ವಿನಯ್ ಅಂಡ್ ಪ್ರತಾಪ್
ಹ್ಮ್ ಪ್ರತಾಪ್.
ಪ್ರತಾಪ್ ಅವ್ರ ಫ್ಯಾಮಿಲಿ I think ಲಾಸ್ಟ್ ಅಲ್ಲಿ ಪ್ರತಾಪ್ ಅವ್ರ ಫ್ಯಾಮಿಲಿ
ಅವ್ರಿಬ್ರು ಮೇ ಬಿ ಟುಮಾ ಟುಡೇ ಇವತ್ತು ದಿವಸ.
ಇವತ್ತು ನೈಟ್ಗೆ
ಹೌದು, ಬರ್ತಾರೆ.
ನಾನ್ ವೇಟ್ ಮಾಡ್ತಾ ಇರೋ ಪ್ರತಾಪ್ ಫ್ಯಾಮಿಲಿ ಕಡೆಯಿಂದ ಯಾರ್ ಬರ್ತಾರೋ ಅಂತ.
ನಾವ್ ಅನ್ಕೊಂಡಿದೀವಿ, ಯಾರು ಬರ್ತಾ ಇದ್ದಾರೆ ನೀವು ಕಾಮೆಂಟ್ ಮಾಡಿ.
ಲಾಸ್ಟ್ ಅಲ್ಲಿ ಬರೋದೇ ಪ್ರತಾಪ್ ಅವರು ಅನ್ಕೊಂತೀನಿ.
ಯಾರ್ ಬಂದ್ರೆ ಚೆನ್ನಾಗಿರುತ್ತೆ ಅನ್ನೋದು ಕಮೆಂಟ್ ಮಾಡಿ.
ಹಾ, ಬರೋದು ಅವ್ರ ಅಪ್ಪನೇ ಅನ್ಕೊಂತೀನಿ ನನಗೆ ಅನ್ಸೋ ಪ್ರಕಾರ.
ಇಲ್ಲ, ಅವ್ರ ಫ್ಯಾಮಿಲಿ ಇಬ್ರು ಬರ್ತಾರೆ ಅಂತ ನನ್ಗೆ.
ಹ್ಮ್
ಯಾಕಂದ್ರೆ ಅವನು ಅನ್ಕೊಂತ ಇದಾರಲ್ಲ, ಅಂದ್ರೆ ಅವ್ನ್ ಫಸ್ಟ್ ಇಂದ ಇರೋ ಬೇಡಿಕೆ ಅದು, ನಮ್ಮ ಅಪ್ಪನ ಜೊತೆ ಮಾತಾಡ್ಬೇಕು, ನಮ್ಮ ಅಪ್ಪನ ಜೊತೆ
ಹ್ಮ್
ಹೌದು, ಅವರಪ್ಪ ವಾಯ್ಸ್ ಕೇಳಿಸ್ಕೊಂಡು ಕೆಲವೊಂದ್ ಸತಿ ಅವರು ಅಲ್ಕೊಂಡಿದ್ದಾರೆ.
ಮಾತಾಡ್ಬೇಕು ಅಂತ. ಹ್ಮ್ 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 ಇನ್ನು ಅವರಿಬ್ರು ಬರಬೇಕು. ವಿನಯ್ ಅವ್ರ ಫ್ಯಾಮಿಲಿನ ನಾನು ಇನ್ನೂ ನೋಡಿಲ್ಲ
ಆ, ಇವತ್ತು ಬರ್ತಾರೆ ಅವ್ರ ನೈಟ್.
ನೋಡಿಲ್ಲ ಪ್ರತಾಪ್ ಅವ್ರ ಫ್ಯಾಮಿಲಿನೂ ಇನ್ನೂ ನೋಡಿಲ್ಲ. ಇನ್ನೂ BiggBoss ಹೌಸ್ಗೆ ಯಾರು ಬಂದಿಲ್ವಲ್ಲ ಪ್ರತಾಪ್ ಅವ್ರ ಕಡೆಯಿಂದ ಅಲ್ವಾ?
ಹ್ಮ್
ಹ್ಮ್
ಬಂದ್ರೆ ಈ ಸತಿ ಫಸ್ಟ್ ನೋಡೋಣ. ಸ್ವಲ್ಪ ಎಮೋಷ್ನಲ್ ಆಗಿರುತ್ತೆ ಏನೋ ಗೊತ್ತಿಲ್ಲ, ಅದನ್ನ ಎಷ್ಟು
ಹೌದು.
ಹ್ಮ್
ಜನ ಯಾವ ತರ ಟ್ರೋಲ್ ಮಾಡ್ತಂತನೂ ಗೊತ್ತಿಲ್ಲ.
<laughs>
ಬಟ್ ಅವನಿಗೂ ಒಳ್ಳೆ, ಸಾರಿ, ಅವನು ಅನ್ಕೋ ಅನ್ಕೋಬಾರ್ದು ಅವರು ಪ್ರತಾಪ್ ಅವರು. ಹ್ಮ್ ಯಾವುದು ನಾವೊಂದು ನಾನೊಂದು ಕ್ವಶನ್, ನಿಮ್ಮ ಫೇವ್ರೆಟ್ ಕಂಟೆಂಟ್ ಯಾರು?
ಹೇಳಿ.
Contestant.
Contestant
contestant?
My favourite contestant Sangeetha. Please vote for her. We are seeing her finalist and win also.
ನನ್ಗೆ ಸಂಗೀತ ಮತ್ತೆ ಪ್ರತಾಪ್ ಇವರಿಬ್ರಲ್ಲಿ, ಮತ್ತೆ ವಿನಯ್.
ಹ್ಮ್ ಹಂಗೆ ಒಬ್ಬೊಬ್ಬರ ಹೆಸರೇ ಹೇಳ್ಬಿಡ್ರಿ.
<laughs> ಇಲ್ಲ, ನನಗ್ ಮೋಸ್ಟ್ ತ್ರೀ ಮೆಂಬರ್ಸ್ ಇದ್ದಾರೆ. ಅದರಲ್ಲಿ ಟಾಪ್ ಬಂದು ಸಂಗೀತ ಇರ್ಬೇಕು, ಸೆಕೆಂಡ್ ಬಂದು ಪ್ರತಾಪ್ ಅವರು, ನೆಕ್ಸ್ಟ್ ಕಾರ್ತಿಕ್. ಈ ತ್ರೀ ಮೆಂಬರ್ಸ್ ಅಂದ್ರೆ ತ್ರೀ ಮೆಂಬರ್ಸ್ ಅಲ್ಲಿ ಯಾರು ವಿನ್ ಆದ್ರೇನು ಓಕೆ ನನಗೆ.
ಯಾಕೆ ಕಾರ್ತಿಕ್ ಆಡಲ್ವಾ? ತುಕಾಲಿ ನಗಿಸ್ತಾ ಇಲ್ವಾ ಪಾಪ ಫಸ್ಟ್ ಇಂದ?
ನಾವು ಕಾಮಿಡಿ
ನಗಿಸ್ತಾ ಎಲ್ಲಾರು
ಹಾ,
ಚೆನ್ನಾಗ್ ಮಾಡ್ತಾ ಇದ್ದಾನೆ.
ಎಲ್ಲಾರು first of all first of all ಎಲ್ಲಾರು ವಿನ್ ಆಗ್ಬೇಕು ಅಂತ ನಾವ್ ಅನ್ಕೋಬೇಕು.
BiggBoss ಹೌಸಲ್ಲೇ first ಇಂದ ನಗಿಸ್ತಾ ಇರೋದೇ Tukali ಅವರು. ಅವ್ರು ಚೆನ್ನಾಗಿ ಆಡ್ತಾರೆ. ಹಾ ಹ್ಮ್ ಬಿಗ್ ಬಾಸ್ ಬಿಗ್ ಬಾಸ್ ಶೋ ಅಷ್ಟೊಂದು
ಎಲ್ಲಾರು ಕಷ್ಟ ಪಡ್ತಾ ಇದಾರೆ, ಎಲ್ಲಾರು ಆಡ್ತಾ ಇದಾರೆ, ಎಲ್ಲಾರು ಎಂಟರ್ಟೈನ್ಮೆಂಟ್ ಮಾಡ್ತಾ ಇದಾರೆ. ಸೊ ಅದ್ರಲ್ಲಿ ನಮ್ಗ್ ಫೇವ್ರೇಟ್ ಅವರು ಇರ್ತಾರಲ್ಲ, ಸೊ ಅದಕ್ಕೆ ನಾನು ಸಂಗೀತ ಅಂಡ್ ಪ್ರತಾಪ್.
ಒಬ್ಬೊಬ್ರಿಗೂ ಒಬ್ಬೊಬ್ರು ಇಷ್ಟ ಆಗ್ತಾರ.
ಎಸ್.
Bigg Boss season ten aggressive ಅನ್ನೋದಕ್ಕೆ ಕಾರಣ ಇವರು ವಿನಯ್ ಅವರು.
ವಿನಯ್.
ಅವ್ರು ಚೆನ್ನಾಗಿ ಆಡ್ತಾ ಇಲ್ವಾ?
ಹ್ಮ್ ಅವ್ರು ಆಡ್ತಾರೆ, ಬಟ್ ಅವ್ರು ಅವ್ರ ಅವ್ರಿಗೆ ಸಮ್ ನೆಗೆಟಿವ್ ಪಾಯಿಂಟ್ಸ್ ಇದೆ.
ಮತ್ತೆ ಸಿರಿ ಮೇಡಮ್ ಆಡ್ತಾ ಇಲ್ವಾ?
ಸೊ ಅದರಿಂದ ಅವ್ರು ಗೆಲ್ಬಾರ್ದು ಅಂತ ಏನಿಲ್ಲ, ಅವರು ಒಳ್ಳೆಯವ್ರೆ. ಸೊ ಇವರು ಸ್ವಲ್ಪ ಚೆನ್ನಾಗಿದ್ದಾರೆ ಅಂತ ಹೇಳಿ.
ನೆಗೆಟಿವ್ ಪಾಯಿಂಟ್ಸ್ ಒಬ್ಬರಿಗೆ ಅಂತಿರಲ್ಲ, ಎಲ್ಲರಿಗೂ ನೆಗೆಟಿವ್ ಪಾಯಿಂಟ್ಸ್ ಇರುತ್ತೆ,
ಎಲ್ರಿಗೂ ಇರುತ್ತೆ. ಇವ್ರ ಫೇವ್ರೆಟ್ ಕಂಟೆಸ್ಟೆಂಟ್ ಸಂಗೀತ ಆಗಿರೋದ್ರಿಂದ ಅವಳಲ್ಲಿರೋ ಮೈನಸ್ ಪಾಯಿಂಟ್ಸ್ ಇವಳಿಗೆ ಕಾಣಲ್ಲ
ಎಸ್,
ಕಾಣಿಸ್ತಾ
ಅಷ್ಟೇ.
ಇದೆ, ಇಲ್ಲ ಇಲ್ಲ ಕಾಣುತ್ತೆ, ಮಾಡಿರೋದು ಇದೆ.
ಇರೋದು ಇಂಪಾರ್ಟೆಂಟ್.
ಬಟ್ ಅವಳು ಬದಲಾವಣೆ ಆಗಿದ್ದಾಳೆ ಇವಾಗ. ಸೊ ಎಷ್ಟೋ ಚೇಂಜಸ್ ಮಾಡ್ಕೊಂಡು ಫಸ್ಟ್ ಇರೋದಕ್ಕೆ ಇವಾಗ ನೋಡೋದಕ್ಕೆ ತುಂಬಾ ವೇರಿಯೇಷನ್ ಇದೆ, ತುಂಬಾ ಚೇಂಜ್ ಆಗಿದ್ದಾಳೆ.
ಹ್ಮ್ ನಾವು ಯಾರು, ನಮ್ಗೆ ಯಾರು ಇಲ್ಲ, ಯಾರು ಚೆನ್ನಾಗಿ ಆಡಿದ್ರೆ ಅವರು.
ನಿಮ್ದ್ಯಾರು?
ಇವರು ಇವರು ಏನು ಆನ್ಸರ್ ಹೇಳ್ತಾ ಇದಾರೆ, ಸೇಫ್ ಹೇಳ್ತಾ ಇದಾರೆ ಇವರೆಲ್ಲ.
ಸೇಫ್ ಗೇಮ್ ಆಡ್ತಾ ಇರೋದು ಇವಾಗ ನೀವು ಸೇಫ್
ಹೌದು,
ಸೇಫ್ ಅಲ್ಲಮ್ಮ,
ಪ್ಲೇಯರ್.
ನೀವು ಹೇಳ್ಬೇಕಲ್ಲ ಯಾರು.
ನಾವು ನಾವು BiggBoss ಫ್ಯಾನು. ಕನ್ನಡದಲ್ಲೇ ಅಲ್ಲ, ನಾವು ತೆಲುಗುನಲ್ಲಿ ಕೂಡ ನೋಡ್ತೀವಿ.
ಹ್ಮ್
ನಾವು ತೆಲುಗು ನೋಡ್ತೀವಿ, kannada ನೋಡ್ತೀವಿ, ತಮಿಳು ನೋಡ್ತೀವಿ, ಮೂರ್ ಲ್ಯಾಂಗ್ವೇಜಸ್ ನೋಡ್ತೀವಿ.
ಹಾ ನೋಡ್ತೀವಿ, ನಾವು ಬಿಗ್ ಬಾಸ್ ಫ್ಯಾನು.
ನಮ್ ಮೂರ್ ಲ್ಯಾಂಗ್ವೇಜಸ್.
ಅಂದ್ರೆ ಈಗಿರೋ ಈಗಿರೋ ಇದಕ್ಕೆ ನಾವು ತೆಲುಗು kannada ಕಂಪೇರ್ ಮಾಡಿದ್ರೆ ನಮ್ಗೆ ತೆಲುಗುಕ್ಕಿಂತ ಕನ್ನಡನೇ ಚೆನ್ನಾಗಿ ಅನಿಸ್ತಾ ಇದೆ. ಅಂದ್ರೆ ತುಂಬಾ ರೇಟಿಂಗ್ ಹೋಗ್ತಾ ಇದೆ, ತುಂಬಾ ಜನ ನೋಡ್ತಾ ಇದ್ದಾರೆ, ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಕೂಡ ಇದೆ.
ನಾವು ಇನ್ನೊಂದು ಏನು ಅಂತಂದ್ರೆ ಒಂದಕ್ಕೊಂದು ಕಂಪೇರ್ ಮಾಡಬಾರ್ದು, ಯಾಕಂದ್ರೆ ಆ ಲ್ಯಾಂಗ್ವೇಜ್ ಅಲ್ಲಿರೋ ಇದು ಅವ್ರ
ಹ್ಮ್.
ಕಂಪ್ಯಾರಿಸನ್ ಅಲ್ಲ, ಈಗ ನಾವು ಒಂದು ವಿಡಿಯೋ ಮಾಡ್ತಾ ಇದೀವಿ ಅಂದ್ರೆ ನಮ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಬೇಕಾಗುತ್ತೆ. ಸೊ ನಾವು ಎರಡು ಮೂರು ಕಡೆ ನೋಡಿದ್ರೆ ಇವಾಗ ಎಲ್ಲ ಲ್ಯಾಂಗ್ವೇಜ್ ಅಲ್ಲೂ ಆಗ್ತಾ ಇದೆ BiggBoss. ನಾವು ನೋಡಿದ್ರೆ ಒಂದು ಐಡಿಯಾ ಬರುತ್ತೆ ಯಾವ ತರ ಇನ್ನು ನೆಕ್ಸ್ಟ್ ಏನಾಗುತ್ತೆ ಏನಾಗುತ್ತೆ ಅಂತ. ಅದಕ್ಕೋಸ್ಕರ ನಾನು ತೆಲುಗು ಸೀಸನ್ ಕೂಡ ನೋಡ್ತಾ ಇದ್ದೆ. ಅದು ಮುಗ್ದೋಯ್ತು ಗೊತ್ತಾ. ಇವರು ಅಲ್ಲಿ ಹ್ಮ್ ಯಾರವ್ರ ಹೆಸರು ಏನು,
ಪ್ರಶಾಂತ್
ಪ್ರಶಾಂತ್.
ಪ್ರಶಾಂತ್, Pallavi Prashant ಅನ್ನೋರು ವಿನ್ ಆದ್ರು.
and
ಅವ್ರು ಒಳ್ಳೆ ಕ್ರೇಜ್ ಬಂತಲ್ಲಿ. ನೋಡೋಣ ಕನ್ನಡದಲ್ಲಿ ಯಾರು BiggBoss ಆಗ್ತಾರೋ.
Amar runner, Prashanth winner. So ಅಲ್ಲಿ ನಾನು ವೋಟ್ ಹಾಕಿರೋದು ಅಮರ್ದೀಪ್ ಅವರು. ಅವ್ರು ವಿನ್ ಆಗಿಲ್ಲ, ಆಕ್ಚುಲಿ ಅವರೇ ಆಗ್ಬೇಕಾಗಿತ್ತು.
ಓಕೆ, ನೋಡ್ತಾ ಇರಿ. ಇನ್ನು ಈ ವಾರ ಈ ದಿನ ನಾಳೆ ವಿಡಿಯೋ ಮಾಡೋಣ.
ನಾನು ಅಮರ್ಗೆ ಓಟ್ ಹಾಕಿದ್ದೀನಿ.
ಎಸ್, ಅಮರೇ ಆಕ್ಚುಲಿ ಆಗ್ಬೇಕಾಗಿರೋದು ಅಮರೇ. ಬಟ್ ಇದು ತೆಲುಗುದು ಸ್ಕಿಪ್ ಮಾಡ್ಬೇರೆ. ಆಲ್ಮೋಸ್ಟ್ kannada ಅವರು ತೆಲುಗು ಎಲ್ಲಾರು ನೋಡ್ತಾ ಇರ್ತೀರಾ, ಅರ್ಥ ಆಗುತ್ತೆ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ.
ಹ್ಮ್.
ಓಕೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ಕೊನೆಯವರೆಗೂ ವಿಡಿಯೋ ನೋಡಿ, ಶೇರ್ ಮಾಡಿದ್ರೆ ಮಾಡಿ, ನಿಮ್ಗೆ ಇಷ್ಟ ಆದರೆ.
ಶೇರ್ ಮಾಡಿ, ಶೇರ್ ಮಾಡಿ ನೋಡ್ಲಿ, ನಿಮ್ ಫ್ರೆಂಡ್ಸು ನೋಡ್ಲಿ, ಅವ್ರಿಗೂ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂತಾರೆ.
ಹ್ಮ್ ಸಬ್ಸ್ಕ್ರೈಬ್ ಅಂತೂ ಮಿಸ್ ಮಾಡ್ಕೊಬೇಡಿ, ಒಂದು ಲೈಕ್ ಕೊಡಿ. Thank you, bye. Meet ಆಗೋಣ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ.
ಬಟ್ ನಿಮ್ ಫೇವರೇಟ್ ಕಂಟೆಸ್ಟೆಂಟ್ ಯಾರು ಅನ್ನೋದನ್ನು ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ.
ಸ್ಟಾಪ್ ಮಾಡಿ.
Okay, bye, good night.
Thank you, bye friends.